ಶಿರೂರಿನ ಗುಡ್ಡ ಕುಸಿತ ದುರಂತದಲ್ಲಿ ಕಾಣೆಯಾದ ಕೇರಳದ ಅರ್ಜುನನ ಶವ ಮತ್ತು ಲಾರಿ ಬುಧವಾರ ಪತ್ತೆಯಾಗಿದ್ದು, ಡ್ರೆಜಿಂಗ್ ಕಾರ್ಯಾಚರಣೆಯ ಮೂಲಕ ಲಾರಿಯನ್ನ ಮೇಲಕ್ಕೆತ್ತಲಾಗಿದೆ.
ಜುಲೈ 16ರಂದು ಅಂಕೋಲಾದ ಶಿರೂರಿನಲ್ಲಿ ಸಂಭವಿಸಿದ ಭೀಕರ ಗುಡ್ಡ ಕುಸಿತದಲ್ಲಿ 11 ಮಂದಿ ಪ್ರಾಣ ಕಳೆದುಕೊಂಡಿದ್ದು, ಅವರಲ್ಲಿ ಮೂವರ ಶವ ಪತ್ತೆಯಾಗಿರಲಿಲ್ಲ. ಕೇರಳದ ಲಾರಿ ಚಾಲಕ ಅರ್ಜುನ್, ಶಿರೂರಿನ ಜಗನ್ನಾಥ್ ಮತ್ತು ಗೋಕರ್ಣದ ಲೋಕೇಶ್ ಅವರ ಶವ ಪತ್ತೆಯಾಗಿರಲಿಲ್ಲ. ತೀವ್ರ ಮಳೆಯ ಕಾರಣಕ್ಕೆ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ದ ಆ ಜಿಲ್ಲಾಡಳಿತ ಕಳೆದ ಶುಕ್ರವಾರ ಮೂರನೇ ಹಂತದ ಕಾರ್ಯಾಚರಣೆಗೆ ಚಾಲನೆ ನೀಡಿತ್ತು. ಗೋವಾದ ಪಣಜಿಯಿಂದ ಆಮದು ಮಾಡಿಕೊಂಡಿರುವ ಟಗ್ ಮತ್ತು ಬೃಹದಾಕಾರದ ಡ್ರೆಜ್ಜಿಂಗ್ ಯಂತ್ರದಿಂದ ಕಾರ್ಯಾಚರಣೆಗೆ ವೇಗ ದೊರೆತಿತ್ತು. ಬುಧವಾರ ತೀವ್ರ ಶೋಧ ಕಾರ್ಯಾಚರಣೆ ನಡೆಸಿದ ಡ್ರೆಜ್ಜಿಂಗ್ ತಂಡಕ್ಕೆ ಕೇರಳದ ಅರ್ಜುನ್ ಲಾರಿ ಪತ್ತೆಯಾಗಿದೆ. ಲಾರಿಯನ್ನು ನಿಧಾನವಾಗಿ ಮೇಲಕ್ಕೆ ಲಿಫ್ಟ್ ಮಾಡಿ ಲಾರಿ ಕ್ಯಾಬಿನ್ ಪರಿಶೀಲಿಸಿದಾಗ ಅರ್ಜುನ್ ಶವದ ಪಳಿಯುಳಿಕೆಗಳು ಪತ್ತೆಯಾಗಿವೆ. ಈ ಅವಘಡ ನಡೆದಾಗ ಅರ್ಜುನ್ ಲಾರಿಯಲ್ಲಿ ಮಲಗಿದ್ದ ಎಂದೇ ಹೇಳಲಾಗುತ್ತಿದೆ. ಲಾರಿ ಗುಡ್ಡದ ಮಣ್ಣಿನೊಂದಿಗೆ ನದಿಯಾಳ ಸೇರಿದ್ದರಿಂದ ಲಾರಿ ಸಮೇತ ಅರ್ಜುನ್ ಕೂಡ ಜೀವಂತ ಸಮಾಧಿಯಾಗಿದ್ದ. ಈಗ ಡ್ರೆಜ್ಜಿಂಗ್ ಮೂಲಕ ನದಿಯಾಳದಲ್ಲಿ ಹುದುಗಿರುವ ಗುಡ್ಡದ ಮಣ್ಣು ತೆಗೆಯುತ್ತಿದ್ದಂತೆ ಅರ್ಜುನ್ ಲಾರಿ ಪತ್ತೆಯಾಗಿದೆ. ತಕ್ಷಣ ಲಾರಿಯನ್ನ ಮೇಲಕ್ಕೆತ್ತುವ ಕಾರ್ಯಾಚರಣೆಗೆ ಒತ್ತು ನೀಡಿ ಸಂಜೆ ಹೊತ್ತಿಗೆ ಲಾರಿಯನ್ನ ನದಿಯಿಂದ ಆಚೆಗೆ ಎತ್ತಲಾಗಿದೆ. ಅಂತೂ ಪಣಜಿಯ ಅಬಿನೇಶಿಯಾ ಓಷಿಯನ್ ಸರ್ವಿಸ್ ಮಾಲೀಕ ಮಹೇಂದ್ರ ಡೋಂಗ್ರೆ ನೇತೃತ್ವದ ಕಾರ್ಯಾಚರಣೆಗೆ ಮೊದಲ ಹಂತದ ಯಶಸ್ಸು ದೊರೆತಂತಾಗಿದ್ದು, ದುರಂತದಲ್ಲಿ ಕಾಣೆಯಾದ ಇನ್ನಿಬ್ಬರಾದ ಶಿರೂರಿನ ಜಗನ್ನಾಥ್ ಮತ್ತು ಗೋಕರ್ಣದ ಲೋಕೇಶ್ ಅವರ ಶವದ ಪತ್ತೆಗಾಗಿ ಕಾರ್ಯಾಚರಣೆ ನಾಳೆಯಿಂದ ಮುಂದುವರಿಯಲಿದೆ. ಇನ್ನು ಈ ಗುಡ್ಡ ಕುಸಿತ ದುರಂತ ನಡೆದಾಗಿನಿಂದಲೂ ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದ ಶಾಸಕ ಸತೀಶ್ ಸೈಲ್ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಗುಡ್ಡ ಕುಸಿತದಿಂದ ಮೃತರಾದವರ ಕುಟುಂಬಕ್ಕೆ ಸರ್ಕಾರದಿಂದ ಯೋಗ್ಯ ಪರಿಹಾರ ಕೊಡಿಸುವುದರಿಂದ ಹಿಡಿದು ಮೃತರ ಶವ ಶೋಧಿಸುವ ಕಾರ್ಯಾಚರಣೆಗೆ ಏನಿಲ್ಲದ ಪ್ರಯತ್ನ ಮಾಡುವ ಮೂಲಕ ಜಿಲ್ಲಾಡಳಿತಕ್ಕೆ ಸಾಥ್ ನೀಡಿದ್ದಾರೆ. ಪ್ರತಿನಿತ್ಯ ಕಾರ್ಯಾಚರಣೆಯ ಸ್ಥಳದಲ್ಲಿದ್ದು ಮಾರ್ಗದರ್ಶನದ ಜೊತೆಗೆ ಅಗತ್ಯ ಎಲ್ಲಾ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಲ್ಲಿ ಶಾಸಕ ಸತೀಶ್ ಸೈಲ್ ಅವರ ಪಾತ್ರ ಬಹುಮುಖ್ಯವಾಗಿದೆ.
ಆರನೇ ದಿವಸ ನಾವು ಡ್ರೆಜಿಂಗ್ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ವಿ. ಆದರೆ ನಾನು ಫ್ರಮ್ the day one, ಅಂದರೆ ಮೊದಲಿನ ದಿವಸದಿಂದ ಹೇಳ್ತಾ ಇದ್ದೆ, ಇದು ಸಿಗೋದು ಇಲ್ಲೇ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದರೆ ಇದು ಕಾಮನ್ ಮ್ಯಾನ್ನ ಥಿಂಕಿಂಗ್ ಅಂತಾರೆ. ಎಲ್ಲಿ ಗುಡ್ಡ ಜರಿದಿದೆ ಅಲ್ಲೇ ನಾವು ಪ್ರಯತ್ನವನ್ನು ಪಟ್ವಿ. ಆ ಪ್ರಯತ್ನವನ್ನು ಪಟ್ಟಿದಾಗ ಇವತ್ತು ನಾವು ಸಕ್ಸಸ್ ಆದ್ವಿ. ಆದರೆ ನಮಗೆ ಸಕ್ಸಸ್ ಒಳಗೆ ನನಗೆ ದುಃಖ ಇದೆ, ನಮ್ಮದು ಎರಡು ಬಾಡಿಗಳು ಸಿಗಲಿಕ್ಕಿದೆ. ಅದು ಎರಡು ಬಾಡಿಗಳಿಗೂ ನಾವು ನಾಳೆಯಿಂದ ಸತತವಾಗಿ ಪ್ರಯತ್ನವನ್ನು ಮಾಡ್ತೇವೆ. ಕೆಲಸ ಕಾರ್ಯಾಚರಣೆ ಬಂದ್ ಮಾಡೋದಿಲ್ಲ. ಆದರೆ ಕೇರಳದಲ್ಲಿ ಏನೇನೋ ಏನೇನೋ ನ್ಯೂಸ್ ಆಗಿ ಕೊನೆ ಕೊನೆಗೂ ನಮ್ಮ ಮೇಲೆ ಒಂದು ಡೌಟ್ ಥರ ಆಗಿತ್ತು. ಆದರೆ ಇವತ್ತು ನಾನೊಂದು ಮಾತು ಹೇಳ್ತೇನೆ, ನಾವು ನಮ್ಮ ಪ್ರಯತ್ನವನ್ನು, ನಮ್ಮ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದರು ನನಗೇನು, "You go ahead" ಅಂತ ಹೇಳಿದರು ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಇರ್ಬೋದು, ಖಾದರ್ ಇರ್ಬೋದು, ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಮಂಕಾಳು ವೈದ್ಯರು, ಆಮೇಲೆ ದೇಶಪಾಂಡೆಯವರು ವಿಸಿಟ್ ಮಾಡಿದರು, ಆಮೇಲೆ ನಮ್ಮ ಇವರು ಯಾರು ಕೃಷ್ಣ ಬೈರೇಗೌಡರು ವಿಸಿಟ್ ಮಾಡಿದರು, ಆಮೇಲೆ ನಮ್ಮ ಭೀಮಣ್ಣವರು ವಿಸಿಟ್ ಮಾಡಿದರು, ಎಲ್ಲರೂ ವಿಸಿಟ್ ಮಾಡಿದರು, ದಿನಕರ್ ಶೆಟ್ಟಿ ಅವರು ವಿಸಿಟ್ ಮಾಡಿದ್ದಾರೆ. ಆದರೆ ಏನು, ನಾವು ಅದನ್ನು ಮಾತ್ರ ಒಂದು ದಿವಸಕ್ಕೆ, ಒಂದೇ ದಿವಸಕ್ಕೆ ನಾಟಕ ಟೈಪ್ ಮಾಡಲಿಲ್ಲ, ಕಂಟಿನ್ಯೂಸ್ ಆಗಿ ಫಾಲೋಅಪ್ ಮಾಡಿದ್ವಿ. ಆ ಫಾಲೋಅಪ್ಪಿಗೆ ಇವತ್ತು ನಮಗೆ ಈ ಒಂದು ಏನು ಸಿಕ್ಕಿದೆ, ಫಲ ಸಿಕ್ಕಿದೆ. ಆದರೆ ಏನು, ನಮ್ಮ ಫಲ ಸಂಪೂರ್ಣವಾಗೋದಿದ್ರೆ ಮತ್ತೆ ಎರಡು ನಮ್ಮ ಬಾಡಿಗಳು ಸಿಗಬೇಕು. ಮತ್ತು ಈ ಬಾಡಿ ಬಗ್ಗೆ ಭಾಳಷ್ಟು ಡಿಸ್ಕಷನ್ ಆಗ್ತಾ ಇತ್ತು. ಆದರೆ ನಮ್ಮ ಮೇಲೆ ಈ ಡ್ರೆಜರ್ 3 ದಿವಸದ ಟೈಮ್ ಪಾಸಿಗೆ ತಗೊಂಬಂದಿದ್ದಾರೆಲ್ಲ ಹೇಳಿದರು. ಅದು ಯಾರು ಹೇಳಿದ್ರು ನಿಮಗೂ ಗೊತ್ತುಂಟು. ಆದರೆ ನಾನು ಅವ್ರ ಬಗ್ಗೆ ಏನೂ ಹೇಳಲ್ಲ, ಅರ್ಥ ಆಯ್ತಲ್ಲ? ನಾವು ಪ್ರಯತ್ನವನ್ನು ಪಟ್ಟಿದ್ದೇವೆ, ಪ್ರಯತ್ನಕ್ಕೆ ಫಲವನ್ನು ಸಿಕ್ಕಿದೆ.
ಇನ್ನು ಇಂದಿನ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಎಸ್ಪಿ ನಾರಾಯಣ್ ಕೂಡ ಭೇಟಿ ನೀಡಿ ತೆರಳಿದ್ದಾರೆ.
അത് അർജുന്റെ ശരീരാവശിഷ്ടങ്ങളാണ് എന്ന് സ്ഥിരീകരിച്ചിരിക്കുന്നു.
ಅದೇ ಸರ್, ಕ್ಲೋಸ್ ನಾನು ಹೊರಗಡೆ ಇದ್ದೀನಿ,
അർജുൻ്റേതാണെന്ന് വാഹന ഉടമ മനാഫും അടക്കമുള്ളവർ വാഹനം തങ്ങളുടേതാണെന്നും അർജുൻ അതിനകത്തുണ്ട് എന്നും ഇപ്പോൾ സ്ഥിരീകരണമായിരിക്കുന്നു.
ದೂರ ಇದ್ದೀನಿ, ನಾನು ಡಿಸ್ಟೆನ್ಸ್.
നമ്മൾക്ക് കണ്ണുകൾ കൊണ്ട് ഇവിടെ നിന്ന് ഞാൻ ഈ പുഴയുടെ ഏറ്റവും താഴ്ഭാഗത്തിലേക്ക്, പുഴയുടെ ഏറ്റവും ചേർന്ന് നിൽക്കുന്ന കരയിലാണ് ഉള്ളത്.
ಅವ್ರು ಕ್ಲೋಸ್ ಇದ್ದಾರೆ, ನಾನಿಲ್ಲಿ ಹೊರಗಡೆ ಶೋರಲ್ಲಿ ಇದ್ದೀನಲ್ಲ ಸರ್, ಕಾಣಿಸ್ತಾ ಇಲ್ಲ ನನಗೆ.
നമ്മുടെ ക്യാമറാമാൻ KC നിതീഷും ഏറ്റവും അടുത്തുനിന്നുള്ള ദൃശ്യങ്ങളാണ് ഇപ്പോൾ പ്രേക്ഷകരിലേക്ക് എത്തിച്ചുകൊണ്ടിരിക്കുന്നത്.
ಇನ್ನೂ ಒಳಗಡೆ ಬಿಚ್ತಾ ಇದ್ದಾರೆ ಸರ್. ಕ್ಲೀನಾಗಿದೆ, ಕ್ಲೀನಾಗಿದೆ ಸರ್.
സ്വാഭാവികമായിട്ടും അവിടെ നടക്കുന്ന കാഴ്ചകൾ കൃത്യമായി തന്നെ നമുക്ക് കാണിക്കാൻ കഴിയും.
ಇರ್ಬೇಕಿನ್ನು
ഇപ്പോൾ ആ ഡെക്കി ബോട്ടിൽ ടാർപ്പായ വിരിച്ചിരിക്കുന്നു.
ಹಣೆ ಬರ ಸರ್.
അതിലേക്ക് ആ ക്യാബിനകത്തുള്ള വസ്തുക്കളെ എടുത്തു മാറ്റുകയാണ്.
ಇಲ್ಲ ಸರ್, ಸಾಹೇಬ್ರು ಒಂದು ಬಂದ್ರೆ ನಮ್ಗೆ ಸಾಕಾಗಿದೆ, ಅದು ಒಂದೇ ಟೆನ್ಷನ್.
കൂടുതൽ ഒരു അസ്ഥിയുടെ ഭാഗം നേരത്തെ എടുത്തു മാറ്റി കൂടുതൽ ഭാഗങ്ങൾ കൂടി പുറത്തേക്ക് ഡെക്കി ബോട്ടിലേക്ക് മാറ്റാനുള്ള ശ്രമമാണ് നടക്കുന്നത്.
ಮನೆ ಇರಲಿ ಸರ್, ನಮಗೆ ಫೀಲ್.
അതിനുള്ള ശ്രമങ്ങൾ പുരോഗമിക്കുകയാണ്. എത്ര സമയം ഇതിന് വേണ്ടി വരും എന്ന് നമുക്ക് പറയാൻ കഴിയില്ല. കാരണം ഏത് അവസ്ഥയാണ് വാഹനം ഉള്ളത് എന്ന് ഇപ്പോൾ ഏകദേശ കാഴ്ചയിൽ നമുക്ക് മനസ്സിലാവും. പക്ഷേ അതിനകത്ത്, ആ ക്യാബിനകത്ത് അർജുൻ ഏത് സാഹചര്യത്തിലാണ് ഉള്ളത് എന്ന് കൃത്യമായി തന്നെ പറയാൻ പറ്റില്ല. അതിനകത്ത് അർജുൻ ഉണ്ട് എന്നുള്ള കാര്യത്തിൽ മാത്രമേ സ്ഥിരീകരണമായിട്ടുള്ളൂ. അസ്ഥിയുടെ ഒരു ഭാഗം ബോട്ടിലേക്ക് ഇപ്പോൾ മുന്നോട്ട് നീക്കിക്കൊണ്ടുവന്നിരിക്കുന്ന ഡെക്കി ബോട്ടിലേക്ക്
Canara Plus News, Ankola.